ನಮಸ್ತೆ, ನಾವೀಗ ನೋಡ್ತಾ ಇರುವಂತಹ ಈ ಪ್ಲೇಸ್ ಯಾವುದಪ್ಪ ಅನ್ನೋದಾದರೆ ಅದುವೇ ಪಂಚವಟಿ. ಪಂಚವಟಿಯ ಸಂಗಮ ಪ್ಲೇಸು ಇದಾಗಿದೆ. ಸೊ ಇದು ನಾಸಿಕ್ನಲ್ಲಿ ಇರುವಂತಹ ಪ್ಲೇಸು. ಇಲ್ಲಿ ಅರುಣ ವರುಣ ನದಿಗಳ ಸಂಗಮ ಆಗುತ್ತೆ. ಅಷ್ಟೇ ಅಲ್ಲ, ಇಲ್ಲಿ ರಾಮ ಸೀತರ ಹಲವು ನೆನಪುಗಳನ್ನು ನಾವು ನೋಡಬಹುದಾಗಿದೆ. ನೋಡಿ, ಈಗ ನೋಡ್ತಾ ಇರುವಂಥದ್ದು ಸೀತಾಕುಂಡ್, ಅಂದರೆ ಸೀತೆ ಅಗ್ನಿ ಆಹುತಿಯಾದಂತಹ ಒಂದು ಪ್ಲೇಸು ಇದಾಗಿದೆ. ಈ ಪ್ಲೇಸ್ ಹೇಗಿದೆ ಅಂದರೆ ಬಂಡೆಗಳ ಮಧ್ಯದಲ್ಲಿ ಕೊರ್ಕೊಂಡಿರುವಂತಹ ಸಣ್ಣ ಸಣ್ಣ ರಂಧ್ರಗಳಲ್ಲಿ ಈ ನೀರುಗಳು ತುಂಬಿಕೊಂಡಿದೆ. ಸೊ ಹಾಗೆ ಈ ರಂಧ್ರಗಳು ಏನಂದರೆ ಆಳವಾಗಿ ಸಹ ಇರೋದನ್ನು ನಾವು ನೋಡಬಹುದಾಗಿದೆ. ಒಂದು ರೀತಿ ಪ್ರಕೃತಿ ಯಾವ ರೀತಿ ರಮಣೀಯವಾಗಿ ಇದನ್ನು ಸೃಷ್ಟಿಸಿದೆ ಅಂತನ್ಬಿಟ್ಟು ಆ ವಿಸ್ಮಯನ ಇಲ್ಲಿ ನೋಡಬಹುದಾಗಿದೆ. ಅಷ್ಟೇ ಅಲ್ಲ, ಇಲ್ಲಿ ನದಿಗಳು ಸಹ ಹರಿಯುತ್ತೆ. ಕಪಿಲಾ ರಿವರ್ ಹರಿಯುತ್ತೆ ಅಂತನ್ಬಿಟ್ಟು ಹೇಳ್ತಾರೆ, ಹಾಗೆ ಹುಟ್ಟುತ್ತೆ ಅಂತ ಹೇಳ್ತಾರೆ, ಹಾಗೆ ಗೋದಾವರಿ ಈ ಕಡೆಯಿಂದ ಹರಿಯುತ್ತೆ ಅಂತನ್ಬಿಟ್ಟು ಹೇಳ್ತಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಒಂದು ಪ್ರಶಾಂತವಾಗಿದೆ. ಸೊ ಹಾಗೆ ಸುಂದರವಾದ ಒಂದು ರಮಣೀಯವಾದಂಥ ಒಂದು ಪ್ಲೇಸ್ ಇದಾಗಿದೆ. ಅಷ್ಟೇ ಅಲ್ಲ, ಈ ಒಂದು ಬಂಡೆಗಳ ಮಧ್ಯದಲ್ಲಿ ಸೀಳ್ಕೊಂಬರುವಂತಹ ಈ ಒಂದು ನೋಡಿ ನದಿಗಳು ಎಷ್ಟು ಸುಂದರವಾಗಿದೆ ಅಂತಂದರೆ ನೋಡ್ತಾ ಇದ್ದರೆ ಪ್ರಕೃತಿ ಎಷ್ಟು ಸೌಂದರ್ಯಯುತವಾಗಿದೆ ಅಂತನ್ಬಿಟ್ಟು ಅನಿಸುತ್ತೆ. ನೋಡಿ, ಇದು ಸಂಗಮ. ಸಂಗಮ ಸ್ನಾನ ಮಾಡೋದ್ರಿಂದ ತುಂಬಾ ಅನುಕೂಲಕಾರಿಯಾಗಿದೆ. ಸೊ ಇದು ಲಕ್ಷ್ಮಣ ರೇಖೆ ಹಾಕುವಾಗ ಹೋಗುವಂಥ ಪ್ಲೇಸ್ ಅಂತನ್ಬಿಟ್ಟು ಇದನ್ನು ನೋಡಬಹುದಾಗಿದೆ. ಅದೇ ರೀತಿಯಾಗಿ ಸೀತಾ ಗೃಹ ಅಂತನ್ಬಿಟ್ಟು ಹೇಳ್ತೀವಿ. ಏನಪ್ಪ ಅಂದರೆ ಸೀತೆಯನ್ನು ಲಕ್ಷ್ಮಣ ಬಚ್ಚಿಟ್ಟಂತಹ ಒಂದು, ಅಂದರೆ ಯಾವಾಗ ಬಂಗಾರದ ಜಿಂಕೆ ತೊಗೊಂಬರಕ್ಕೆ ಹೋಗ್ತಾನೋ ಆಗ ಒಂದು ಗುಹೆಯಲ್ಲಿ ಸೀತೆನ ನೀವು ಇಲ್ಲಿರಿ ಅಂತನ್ಬಿಟ್ಟು ಹೇಳ್ಬಿಟ್ಟು ಹೋಗಿರ್ತಾರಂತೆ. ಸೊ ಆ ಗುಹೆಯ ಈ ಪ್ಲೇಸನ್ನು ಇದು ಇಲ್ಲಿ ಸೀತಾ ಗೃಹ ಅಂತನ್ಬಿಟ್ಟು ಮಾಡಿದ್ದಾರೆ. ಸೊ ಈ ಪ್ಲೇಸ್ ಎಷ್ಟು ಒಂದು ಸುಂದರವಾಗಿದೆ ಅಂತಂದರೆ ಇದರೊಳಗಡೆ ತುಂಬ ಇಕ್ಕಟ್ಟಾದ ಒಂದು ಪ್ರದೇಶದೊಳಗಡೆ ನಾವು ಹೋಗಬೇಕಾಗುತ್ತೆ. ಒಂದು ಗುಹೆ ಥರ ಇದೆ. ಸೊ ಈ ಗುಹೆ ಪ್ರಾಬಬಲಿ ಏನಿಲ್ಲ ಅಂತಂದರೂ 1.5-2 ಕಿಲೋಮೀಟರ್ವರೆಗೂ ಇದು ಒಂದು ಕ್ರಮ ಇದೆ ಅಂತನ್ಬಿಟ್ಟು ಹೇಳ್ಬೋದು. ಇಲ್ಲಿ ಬಕ್ಕೊಂಡು ಕೂತ್ಕೊಂಡು ಹೋಗಬೇಕಾಗುತ್ತೆ. ಆಮೇಲೆ ಇಲ್ಲಿ ತುಂಬ ಇಕ್ಕಟ್ಟಾದ ಪ್ರದೇಶ, ಒಬ್ರೊಬ್ಬರೇ ಹೋಗಬೇಕಾಗುತ್ತೆ. ಇದು ಒಂದು ಅರ್ಧ ಕಿಲೋಮೀಟರ್ ಹೋಗ್ತಿದ್ದಂಗೆ ಶಿವಲಿಂಗ ಸಿಗುತ್ತೆ, ಇನ್ನೊಂದು ಅರ್ಧ ಕಿಲೋಮೀಟರ್ ಹೋಗ್ತಿದ್ದಂಗೆ ಒಂದು ರಾಮ ಒಂದು ಲಕ್ಷ್ಮಣ ವಿಗ್ರಹಗಳು ಸಿಗುತ್ತೆ. ಸೊ ಈ ರೀತಿಯಾಗಿ ಅಲ್ಲಲ್ಲೇ ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಈ ರೀತಿಯಾಗಿ ಫಸ್ಟು ಹೋಗಿ ಬಲಗಡೆ ತಿರ್ಕೊಂಡು ಮತ್ತೆ ಲೆಫ್ಟ್ ಹೋಗಿ ಆ ರೀತಿಯಾಗಿ ಹೋಗಿ ಟೋಟಲಾಗಿ 2 ಕಿಲೋಮೀಟ್ರ್ ಸುತ್ತಕೊಂಡು ಇನ್ನೊಂದು ದಾರಿಯಲ್ಲಿ ಬರಬೇಕಾಗುತ್ತೆ. ತುಂಬಾ ಒಂದು ರೋಚಕವಾಗಿದೆ ಇದರ ಒಂದು ಪ್ರಯಾಣ. ಸೊ ತುಂಬಾ ಖುಷಿಯಾಗುತ್ತೆ ಇದನ್ನೆಲ್ಲ ನೋಡ್ತಾ ಇದ್ದರೆ. ಹಾಗೆ ಈ ರಾಮಾಯಣಕ್ಕೆ ಸಂಬಂಧಪಟ್ಟಂಥ ಎಷ್ಟು ಕುರುಹುಗಳಿದೆ, ಆಗಿನ ಕಾಲದಲ್ಲಿ ಸೀತೆ ಲಕ್ಷ್ಮಣ ರಾಮ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ಇದ್ರ ಮುಖಾಂತರ ನಾವು ತಿಳ್ಕೊಬಹುದಾಗಿದೆ. ಸೊ ಈ ರೀತಿಯಾಗಿ ನೋಡ್ತಾ ಒಂದು ಸಂಗಮವನ್ನು ಮತ್ತು ಇದನ್ನು ಒಂದು ದರ್ಶನ ಮಾಡ್ತಾ ಒಟ್ಟಾರೆಯಾಗಿ ನಾಸಿಕ್ ಪಂಚವಟಿ ತುಂಬಾ ಒಂದು ಪ್ರೇಕ್ಷಣೀಯ ಸ್ಥಳಗಳನ್ನು ಒಳಗೊಂಡಿದೆ. ಅದಾದ ನಂತರ ಅಯೋಧ್ಯೆಗೆ ಬಂದಾಗ ಅಯೋಧ್ಯೆಯು ಒಂದು ಸುಂದರವಾದಂತಹ ಪ್ಲೇಸ್ ಆಗಿದೆ. ಡೆವಲಪ್ಮೆಂಟ್ ಇನ್ನೂ ಆಗಬೇಕಾಗಿರುವಂಥ ಪ್ಲೇಸ್ ಸಹ ಆಗಿದೆ. ಎಷ್ಟು ಸುಂದರವಾಗಿದೆ ಅಂತಂದರೆ ಆ ಸೂರ್ಯೋದಯ ಹಾಗೆ ಸೂರ್ಯಾಸ್ತ ವೈದಿಕರಿಗಾಗಿರ್ಬೋದು, ಜಿಜ್ಞಾಸುಗಳಿಗಾಗಿರ್ಬೋದು, ಇಲ್ಲಿ ಬಂದರೆ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಒಂದು ಕ್ರಿಯೇಟ್ ಆಗುತ್ತೆ. ಒಟ್ಟಾರೆಯಾಗಿ ರಾಮನ ದರ್ಶನ, ಸೊ ಹಾಗೆ ಪಂಚವಟಿಯ ಈ ಕುರುಹುಗಳನ್ನು ನೋಡ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ ಜ್ಞಾನಮಿತ್ರ ಚಾನಲ್. ಜ್ಞಾನವನ್ನು ವೃದ್ಧಿಸಿಕೊಳ್ಳಿ. ಧನ್ಯವಾದಗಳು.